S, ಕಾರ್ಯಕ್ರಮದಲ್ಲಿ ಮತ್ತೊಬ್ಬರು ಕ್ಯೂಟ್ ಅತಿಥಿ ಜಾಯ್ನ್ ಆಗ್ತಾ ಇದ್ದಾರೆ. ಈ ಮನೆಯ ಮುದ್ದಿನ ಮಗ ಮಧು ಬಂಗಾರಪ್ಪನವರ ಪುತ್ರ ಸೂರ್ಯ Madhu Bangarappa. ಕಾರ್ಯಕ್ರಮಕ್ಕೆ ಸ್ವಾಗತ ಸೂರ್ಯ ಅವರೇ.
ನಮಸ್ಕಾರ.
ನಮಸ್ತೆ. ಓಕೆ, ನಾನು ಮೊದಲು ನಿಮಗೆ ಕೇಳೋಕ್ಕೆ ಇಷ್ಟಪಡೋದು, ಅಪ್ಪ ಯಾವತ್ತಾದರೂ ನಿಮ್ಮ ಸ್ಕೂಲ್ನಲ್ಲಿ ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡಿದಾರಾ?
ಆ್ಯಕ್ಚುಲಿ ಅಟೆಂಡ್ ಮಾಡಿಲ್ಲ, ಬಟ್ ಇದು ಮೊನ್ನೆ ಗ್ರ್ಯಾಜುಯೇಷನ್ಗೆ ಹೋಗಿದ್ವಿ, ಅದಕ್ಕೆ ಅಪ್ಪ ಚೀಫ್ ಗೆಸ್ಟ್ ಆಗಿದ್ದರು. ಸೊ ಬಂದಿದ್ದಕ್ಕೆ ತುಂಬ ಸಂತೋಷ ಆಯಿತು ನನಗೆ.
ಅಪ್ಪಾಜಿ ಸ್ಕೂಲ್ ಟೈಮಲ್ಲಿ ತುಂಬ ಬ್ರೈಟ್ ಸ್ಟೂಡೆಂಟ್ ಆಗಿದ್ರು, ಗೊತ್ತಾ ನಿಮಗೆ?
ಅಂದರೆ ಗೊತ್ತಿಲ್ಲ ಆ್ಯಕ್ಚುಲಿ.
ತುಂಬ ಒಳ್ಳೆ ಮಾರ್ಕ್ಸ್ ಬರ್ತಾಯಿತ್ತು ಅವ್ರ ಮಾರ್ಕ್ಸ್ ಕಾರ್ಡಲ್ಲಿ, ನೋಡಿದ್ದೀರಾ?
ಇಲ್ಲ, ಯಾವತ್ತೂ ನೋಡಿಲ್ಲ. ಇಲ್ಲ.
ಓಕೆ, ನಗ್ತಿದ್ದಾರೆ ಅಪ್ಪಾಜಿನ ಬಿಟ್ಕೊಡ್ತಾ ಇಲ್ಲ ಸರ್.
ಅವನಿಗೆ ಗೊತ್ತು ಅವನಿಗೆ.
ಸೊ ಇವಾಗ ನೀವು 98, 99 ಎಲ್ಲ ಸ್ಕೋರ್ ಮಾಡ್ತೀರಂತೆ. ಸೊ ಯಾರು ನಿಮ್ಮ ಈ ಎಜುಕೇಷನ್ನ ಹಿಂದಿನ?
ಮಮ್ಮಿ ಅವ್ರ ವೇಯಲ್ಲಿ ಸಪೋರ್ಟ್ ಮಾಡ್ತಾರೆ, ನಮ್ಮ ಅಪ್ಪ ಅವ್ರ ವೇಯಲ್ಲಿ ಸಪೋರ್ಟ್ ಮಾಡ್ತಾರೆ. ಸೊ ಇಬ್ಬರು ಸಪೋರ್ಟಿಂದಾನೇ ನಾನು ಎಷ್ಟು ಚೆನ್ನಾಗಿ ಮಾಡೋಕ್ಕಾಗಿದ್ದು.
ಸಾಮಾನ್ಯವಾಗಿ ಪೊಲಿಟಿಷಿಯನ್ಸ್ ಮಕ್ಕಳಿಗೆ ಒಂದು ಆಸಕ್ತಿ ಇರುತ್ತೆ, ಬೆಳೀತಾನೆ ನೀವು ಎಲ್ಲನೂ ನೋಡ್ಕೊಂಡು ಬರ್ತಿರ್ತೀರ. ಸೊ ನಿಮಗೂ ಪೊಲಿಟಿಕಲಿಗೆ ಬರಬೇಕು ಇನ್ ಫ್ಯೂಚರ್ ಅಂತ ಏನಾದ್ರು ಆಸಕ್ತಿ ಇದೆಯಾ?
ಫಾರ್ ನಾವು ಏನೂ ಆ ಥರ ಆಸೆ ಇಲ್ಲ, ಬಟ್ ಜನರು ಹೆಲ್ಪ್ ಮಾಡೋಕ್ಕೆ ಆಸೆ ಇದೆ. ಬಟ್ ಜಸ್ಟ್ ಪಾಲಿಟಿಕ್ಸಿಗಂತ ಹೋಗೋಕ್ಕೆ ನನಗೇನು ಅಷ್ಟೊಂದು ಇವಾಗ ಏನು ಅಷ್ಟೊಂದು ಆಸೆ ಇಲ್ಲ ಫಾರ್ ನಾವು.
ಸೂರ್ಯ, ನೀವು ಕೂಡ ಸ್ಕೂಲು ಕಾಲೇಜ್ಗಳನ್ನೆಲ್ಲ ದಾಟ್ಕೊಂಡು ಬಂದಿದ್ದೀರಾ. ಈಗ ಅಪ್ಪಾಜಿ ಬಹಳನೇ ರೆಸ್ಪಾನ್ಸಿಬಿಲಿಟಿ ಇರುವಂಥ ಪೋಸ್ಟಲ್ಲಿದ್ದಾರೆ. ಸೊ ನೀವು ಕೂಡ ಸಜೆಷನ್ಸ್ ಕೊಡ್ತಾ ಇರ್ತೀರಾ?
ಮೆಡಿಕಲ್ ಟ್ರೈನಿಂಗ್ ಮಕ್ಕಳಿಗೆ ಹೇಳ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ. First aid, like chest compressions. ಇವಾಗ ಫಾರ್ ಎಕ್ಸಾಂಪಲ್ ಯಾರಿಗಾದ್ರೂ ಹಾರ್ಟ್ ಅಟ್ಯಾಕ್ ಆಯ್ತಂದರೆ, ಎಸ್ಪೆಷಲಿ ವಿಲೇಜ್ ಏರಿಯಾಸಲ್ಲಿ ಈ ಥರ ಮಕ್ಕಳಿಗೆ CPR ಗೊತ್ತಂದರೆ ತುಂಬ ಹೆಲ್ಪ್ ಆಗುತ್ತೆ.
ಸೊ